ಮಾನವನ ದೇಹದಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿರುವ ಲೋಹ ಯಾವುದು? ನಿಮ್ಮ ಆಪ್ಷನ್ಸ್: ಎ ತಾಮ್ರ, ಬಿ ಕಬ್ಬಿಣ, ಸಿ ಕ್ಯಾಲ್ಸಿಯಂ, ಡಿ ಜಿಂಕ್. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾಲ್ಸಿಯಂ. ಎಲುಬು ಮತ್ತು ಹಲ್ಲುಗಳಲ್ಲಿ ಕ್ಯಾಲ್ಸಿಯಂ ಹೆಚ್ಚು ಇರುತ್ತದೆ. ದೇಹದ ರಚನೆಗೆ ಇದು ಅತ್ಯಗತ್ಯವಾಗಿದೆ. ಯಾವ ಹಣ್ಣು ರಕ್ತದ ಶರ್ಕರವನ್ನು ಸಹಜವಾಗಿ ನಿಯಂತ್ರಿಸಲು ಸಹಾಯ ಮಾಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ಮಾವು, ಬಿ ಬಾಳೆಹಣ್ಣು, ಸಿ ಸೇಬು, ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸೇಬು. ಸೇಬಿನಲ್ಲಿರುವ ಫೈಬರ್ ಶರ್ಕರ ಶೋಷಣೆಯನ್ನು ನಿಧಾನಗೊಳಿಸುತ್ತದೆ. ನೀರಿನಲ್ಲಿ ಮುಳುಗಿದಾಗ ಮಾನವನಿಗೆ ಮೊದಲು ತೊಂದರೆ ಕೊಡುವ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್: ಎ ಕಣ್ಣು, ಬಿ ಶ್ವಾಸಕೋಶ, ಸಿ ಹೃದಯ, ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಬಿ ಶ್ವಾಸಕೋಶ. ಆಮ್ಲಜನಕ ಕೊರತೆಯಿಂದ ಶ್ವಾಸಕೋಶ ಮೊದಲು ಕಾರ್ಯಕ್ಷಮತೆಯನ್ನು ಕಳೆದುಕೊಳ್ಳುತ್ತದೆ. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? ನಿಮ್ಮ options: A Pratibha Patil, B Draupadi Murmu, C Indira Gandhi, D Sushila Nair. ಸರಿಯಾದ ಉತ್ತರ ಆಪ್ಷನ್ ಎ ಪ್ರತಿಭಾ ಪಾಟೀಲ್. ಪ್ರತಿಭಾ ಪಾಟೀಲ್ ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿಯಾಗಿದ್ದಾರೆ. ರಾತ್ರಿ ಹೆಚ್ಚು ಮೊಬೈಲ್ ಬಳಸುವುದರಿಂದ ಯಾವ ಹಾರ್ಮೋನ್ ಕಡಿಮೆಯಾಗುತ್ತದೆ? ನಿಮ್ಮ options: A insulin, B melatonin, C adrenaline, D thyroxine. ಸರಿಯಾದ ಉತ್ತರ ಆಪ್ಷನ್ ಬಿ ಮೆಲಟೋನಿನ್. ಮೆಲಟೋನಿನ್ ನಿದ್ರೆಗೆ ಅಗತ್ಯವಾದ ಹಾರ್ಮೋನ್ ಆಗಿದೆ. ಹೆಚ್ಚು ನೀರು ಹೊಂದಿರುವ ತರಕಾರಿ ಯಾವುದು? ನಿಮ್ಮ ಆಪ್ಷನ್ಸ್: ಎ ಕ್ಯಾರೆಟ್, ಬಿ ಸೌತೆಕಾಯಿ, ಸಿ ಈರುಳ್ಳಿ, ಡಿ ಆಲೂಗಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸೌತೆಕಾಯಿ. ಸೌತೆಕಾಯಿಯಲ್ಲಿ ಸುಮಾರು ತೊಂಬತ್ತೈದು ಪರ್ಸೆಂಟ್ ನೀರಿದೆ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ದೇಹಕ್ಕೆ ಶಕ್ತಿಯನ್ನು ತಕ್ಷಣ ನೀಡುವ ಪೋಷಕಾಂಶ ಯಾವುದು? ನಿಮ್ಮ options: A protein, B vitamin, C carbohydrate, D ಖನಿಜ.
ಸರಿಯಾದ ಉತ್ತರ ಆಪ್ಷನ್ ಸಿ ಕಾರ್ಬೋಹೈಡ್ರೇಟ್. ಕಾರ್ಬೋಹೈಡ್ರೇಟ್ ಶಕ್ತಿಯ ತ್ವರಿತ ಮೂಲವಾಗಿದೆ. ಮಾನವನ ದೇಹದಲ್ಲಿ ಅತಿ ಹೆಚ್ಚು ಕಾರ್ಯನಿರ್ವಹಿಸುವ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್: ಎ ಹೃದಯ, ಬಿ ಮೆದುಳು, ಸಿ ಚರ್ಮ, ಡಿ ಶ್ವಾಸಕೋಶ. ಸರಿಯಾದ ಉತ್ತರ ಆಪ್ಷನ್ ಸಿ ಚರ್ಮ. ಚರ್ಮ ದೇಹದ ಅತಿದೊಡ್ಡ ಅಂಗ. ರಕ್ಷಣೆ, ಉಷ್ಣ ನಿಯಂತ್ರಣ ಸೇರಿದಂತೆ ಅನೇಕ ಕಾರ್ಯಗಳನ್ನು ಮಾಡುತ್ತದೆ. ದಿನಕ್ಕೆ ಕನಿಷ್ಠ ಎಷ್ಟು ಗಂಟೆ ನಿದ್ರೆ ವಿದ್ಯಾರ್ಥಿಗಳಿಗೆ ಅಗತ್ಯ? ನಿಮ್ಮ ಆಪ್ಷನ್ಸ್: ಎ ನಾಲ್ಕರಿಂದ ಐದು, ಬಿ ಐದರಿಂದ ಆರು, ಸಿ ಆರರಿಂದ ಏಳು, ಡಿ ಏಳರಿಂದ ಎಂಟು. ಸರಿಯಾದ ಉತ್ತರ ಆಪ್ಷನ್ ಡಿ ಏಳರಿಂದ ಎಂಟು. ಸಮರ್ಪಕ ನಿದ್ರೆ ಮೆದುಳಿನ ಸ್ಮರಣ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಭಾರತದ ಕರೆನ್ಸಿ ನೋಟುಗಳನ್ನು ಮುದ್ರಿಸುವ ಸಂಸ್ಥೆ ಯಾವುದು? ನಿಮ್ಮ options: A R B I, B SEBI, C NABARD, D S B I. ಸರಿಯಾದ ಉತ್ತರ option A R B I. ಭಾರತೀಯ ರಿಸರ್ವ್ ಬ್ಯಾಂಕ್ ಕರೆನ್ಸಿ ನೋಟು ಮುದ್ರಣದ ಜವಾಬ್ದಾರಿಯನ್ನು ವಹಿಸುತ್ತದೆ. ಹಸಿವಿಲ್ಲದಿದ್ದರೂ ತಿನ್ನುವ ಅಭ್ಯಾಸಕ್ಕೆ ಮುಖ್ಯ ಕಾರಣ ಏನು? ನಿಮ್ಮ ಆಪ್ಷನ್ಸ್: ಎ ದಾಹ, ಬಿ ಹಾರ್ಮೋನ್ ಅಸಮತೋಲನ, ಸಿ ಮಾನಸಿಕ ಅಭ್ಯಾಸ, ಡಿ ದೇಹದ ದುರ್ಬಲತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಮಾನಸಿಕ ಅಭ್ಯಾಸ. ಇದು ದೈನಂದಿನ ಜೀವನ ಶೈಲಿಗೆ ಸಂಬಂಧಿಸಿದ ಸಮಸ್ಯೆಯಾಗಿದೆ. ಯಾವ ವಿಟಮಿನ್ ಕೊರತೆಯಿಂದ ರಾತ್ರಿ ಕುರುಡುತನ ಸಂಭವಿಸುತ್ತದೆ? ನಿಮ್ಮ options: A vitamin B, B vitamin C, C vitamin D, D vitamin A. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಎ. ಕಣ್ಣುಗಳ ಆರೋಗ್ಯಕ್ಕೆ ವಿಟಮಿನ್ ಎ ಅತ್ಯವಶ್ಯಕವಾಗಿದೆ. ಭಾರತದ ರಾಷ್ಟ್ರಧ್ವಜದಲ್ಲಿ ಮಧ್ಯದಲ್ಲಿರುವ ಚಕ್ರವನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್: ಎ ಸುದರ್ಶನ ಚಕ್ರ, ಬಿ ಧರ್ಮಚಕ್ರ, ಸಿ ಅಶೋಕ ಚಕ್ರ, ಡಿ ವಿಜಯ ಚಕ್ರ. ಸರಿಯಾದ ಉತ್ತರ ಆಪ್ಷನ್ ಸಿ ಅಶೋಕ ಚಕ್ರ. ಇದರಲ್ಲಿ ಇಪ್ಪತ್ನಾಲ್ಕು ಕಡ್ಡಿಗಳು ಇವೆ. ಚಲನೆ ಮತ್ತು ನ್ಯಾಯದ ಸಂಕೇತವಾಗಿದೆ. ಬೆಳಗ್ಗೆ ಸೂರ್ಯನ ಬೆಳಕಿನಲ್ಲಿ ನಿಲ್ಲುವುದರಿಂದ ದೇಹಕ್ಕೆ ಯಾವ ವಿಟಮಿನ್ ಸಿಗುತ್ತದೆ? ನಿಮ್ಮ options: A vitamin C, B vitamin A, C vitamin B twelve, D vitamin D.
ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಡಿ. ಎಲುಬು ಬಲವಾಗಿರಲು ವಿಟಮಿನ್ ಡಿ ಅಗತ್ಯವಾಗಿದೆ. ಭಾರತದಲ್ಲಿ ಶೂನ್ಯ ಅಂಕೆಯನ್ನು ಜಗತ್ತಿಗೆ ಪರಿಚಯಿಸಿದವರು ಯಾರು? ನಿಮ್ಮ options: A Aryabhata, B Bhaskaracharya, C Varahamihira, D Chanakya. ಸರಿಯಾದ ಉತ್ತರ ಆಪ್ಷನ್ ಎ ಆರ್ಯಭಟ. ಗಣಿತದ ಇತಿಹಾಸದಲ್ಲಿ ಇದು ಭಾರತದ ಮಹತ್ವದ ಕೊಡುಗೆಯಾಗಿದೆ. ಮಾನವನ ದೇಹದಲ್ಲಿ ಅತಿ ವೇಗವಾಗಿ ಗುಣಮುಖವಾಗುವ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್: ಎ ಚರ್ಮ, ಬಿ ಯಕೃತ್, ಸಿ ರಕ್ತ, ಡಿ ಎಲುಬು. ಸರಿಯಾದ ಉತ್ತರ ಆಪ್ಷನ್ ಬಿ ಯಕೃತ್. ಯಕೃತ್ ಭಾಗಶಃ ಹಾನಿಯಾದರೂ ಮತ್ತೆ ಬೆಳೆಯುವ ಸಾಮರ್ಥ್ಯವನ್ನು ಹೊಂದಿದೆ. ಬೆಳಿಗ್ಗೆ ವ್ಯಾಯಾಮ ಮಾಡುವುದರಿಂದ ಮೆದುಳಿಗೆ ಏನು ಲಾಭ? ನಿಮ್ಮ ಆಪ್ಷನ್ಸ್: ಎ ದಣಿವು ಹೆಚ್ಚುತ್ತದೆ, ಬಿ ನೆನಪಿನ ಶಕ್ತಿ ಕಡಿಮೆ, ಸಿ ಗಮನ ಶಕ್ತಿ ಹೆಚ್ಚುತ್ತದೆ, ಡಿ ಎಲುಬು. ಸರಿಯಾದ ಉತ್ತರ ಆಪ್ಷನ್ ಸಿ ಗಮನಶಕ್ತಿ ಹೆಚ್ಚುತ್ತದೆ. ವ್ಯಾಯಾಮ ಮೆದುಳಿಗೆ ಆಮ್ಲಜನಕ ಪೂರೈಕೆಯನ್ನು ಹೆಚ್ಚಿಸುತ್ತದೆ. ಹೆಚ್ಚು ಜನರು ಬೆಳಗ್ಗೆ ತಲೆನೋವಿನಿಂದ ಎಚ್ಚರವಾಗುವುದಕ್ಕೆ ಸಾಮಾನ್ಯ ಕಾರಣ? ನಿಮ್ಮ ಆಪ್ಷನ್ಸ್: ಎ ಆಹಾರ ಕೊರತೆ, ಬಿ ನೀರಿನ ಕೊರತೆ, ಸಿ ವಿಟಮಿನ್ ಕೊರತೆ, ಡಿ ಕಾಫಿ ಕುಡಿಯದಿರುವುದು. ಸರಿಯಾದ ಉತ್ತರ ಆಪ್ಷನ್ ಬಿ ನೀರಿನ ಕೊರತೆ. ದೇಹದಲ್ಲಿ ನೀರಿನ ಕೊರತೆ ತಲೆನೋವಿಗೆ ಕಾರಣವಾಗುತ್ತದೆ. ಭಾರತದಲ್ಲಿ ಸಾರ್ವಜನಿಕ ರಜೆ ಘೋಷಿಸುವ ಅಧಿಕಾರ ಯಾರಿಗೆ ಇದೆ? ನಿಮ್ಮ ಆಪ್ಷನ್ಸ್: ಎ ಪ್ರಧಾನಿ, ಬಿ ರಾಜ್ಯಪಾಲ, ಸಿ ರಾಷ್ಟ್ರಪತಿ, ಡಿ ಮುಖ್ಯಮಂತ್ರಿ. ಸರಿಯಾದ ಉತ್ತರ ಆಪ್ಷನ್ ಸಿ ರಾಷ್ಟ್ರಪತಿ. ರಾಷ್ಟ್ರೀಯ ಮಟ್ಟದ ಸಾರ್ವಜನಿಕ ರಜೆಯನ್ನು ರಾಷ್ಟ್ರಪತಿ ಘೋಷಿಸುತ್ತಾರೆ. ಮಾನವನ ದೇಹದಲ್ಲಿ ಅತಿದೊಡ್ಡ ಆಂತರಿಕ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್: ಎ ಹೃದಯ, ಬಿ ಶ್ವಾಸಕೋಶ, ಸಿ ಯಕೃತ್, ಡಿ ಮೂತ್ರಪಿಂಡ. ಸರಿಯಾದ ಉತ್ತರ ಆಪ್ಷನ್ ಸಿ ಯಕೃತ್. ಯಕೃತ್ ದೇಹದ ಅತಿದೊಡ್ಡ ಆಂತರಿಕ ಅಂಗ. ಜೀರ್ಣಕ್ರಿಯೆ ಮತ್ತು ವಿಷನಾಶದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಇಪ್ಪತ್ತು ಪ್ರಶ್ನೆಗಳಲ್ಲಿ ಎಷ್ಟು ಸರಿ ಆನ್ಸರ್ ಕೊಟ್ಟಿದ್ದೀರಿ? ಕಮೆಂಟ್ನಲ್ಲಿ ನಿಮ್ಮ ಸ್ಕೋರ್ ಬರೆಯಿರಿ. ಇಂತಹ ಜಿಕೆ ನಿಮ್ಮ ಎಕ್ಸಾಮ್ ಕಾನ್ಫಿಡೆನ್ಸ್ ಹೆಚ್ಚಿಸುತ್ತೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.